ಸಿಟಿ ರವಿ ಬಂಧನದ ಬೆನ್ನಲ್ಲೇ ಠಾಣೆಗೆ ಬಿಜೆಪಿ ನಾಯಕರು ಭೇಟಿ ಕೊಟ್ಟಿದ್ದಾರೆ ಖಾನಾಪುರ ಠಾಣೆಗೆ ಬಿಜೆಪಿ ನಾಯಕರು ದೌಡಾಯಿಸಿದ್ದು ಆರ್ ಅಶೋಕ್ ಯತ್ನಾಳ್ ಅರವಿಂದ್ ಬೆಲ್ಲದ್ ಭೇಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ನಿಂದ ದ್ವೇಷ ರಾಜಕಾರಣ ಅಂತ ವಾಗ್ದಾಳಿ ನಡೆಸಿದ್ದು ಆಡಳಿತಾರೂಢ ಕಾಂಗ್ರೆಸ್ ವಿರುದ್ಧ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ ನಮ್ಮ ಜೊತೆಗೆ ಪ್ರತಿಪಕ್ಷ ನಾಯಕ ಈಗ ಸಿಟಿ ರವಿ ಅವ್ರ ಬಂಧನ ಆಗಿದೆ ಏನ್ ಸರ್ ಮುಂಜಾನೆ ಬೇಡ ನೀವು ಕೂಡ ಅವ್ರ ಭೇಟಿ ಇದೊಂದು ಕಾಂಗ್ರೆಸ್ಸಿನ ಗೂಂಡಾಗಿರಿಯ ಒಂದು ಘಟನೆ ಅಂತ ಅನ್ಸುತ್ತೆ ಈ ತರ ಒಬ್ಬ ಶಾಸಕರಿಗೆ ಈ ತರದ್ದೆಲ್ಲ ಗೂಂಡಾಗಿರಿ ಅವ್ರನ್ನ ಒಡೆಯುವಂಥದ್ದು ಸಿಟಿ ರವಿ ಅವ್ರನ್ನ ಅಲ್ಲೇ ಮಾಡುವಂಥದ್ದು ಅವ್ರಿಗೆ ಕೊಲೆ ಬೆದರಿಕೆ ಹಾಕಿರುವಂಥದ್ದು ವಿಧಾನಸಭೆಯೊಳಗೂ ಕೂಡ ಎಲ್ಲ ಮಂತ್ರಿಗಳು ಬಂದು ಇವ್ರನ್ನ ಒಡೆಯುವಂತ ಪ್ರಯತ್ನ ಮಾಡಿರೋದು ಇವೆಲ್ಲ ನೋಡ್ತಾ ಇದ್ರೆ ಇಲ್ಲಿರೋದು ಗುಂಡಗಳ ಸರ್ಕಾರ ಅಂತ ಅನಿಸ್ತದೆ ಇದು ವಿಧಾನ ಪರಿಷತ್ ನಡೆದಿರೋ ಘಟನೆ ಇದು ಈಗಾಗಲೇ ಸಭಾಪತಿಗಳು ಇದಕ್ಕೆ ತೀರ್ಪನ್ನು ಕೊಟ್ಬಿಟ್ಟಿದ್ದಾರೆ ಸೊ ತೀರ್ಪು ಬಂದ ಮೇಲೂ ಕೂಡ ಈ ತರದ ಒಂದು ಘಟನೆಯನ್ನ ಪೊಲೀಸ್ ಸ್ಟೇಷನ್ ಅವ್ರಿಗೂ ತಂದಿರುವಂತದ್ದು ಸರಿಯಾದಂತ ಕ್ರಮ ಅಲ್ಲ ಈಗ ಅಕಸ್ಮಾತ್ ಅವರೇನನ್ನ ಇವ್ರೇನನ್ನ ಬೈದಿದ್ರೆ ಅವರು ಬೈದಿರ್ತಾರೆ ಸುಮ್ಮನೆ ಏಕಾಏಕಿ ಸಿಟಿ ರವೇನೆ ಬೈಯಕ್ ಸಾಧ್ಯನಾ ಒಂದ್ ಕೈಯಲ್ಲಿ ಚಪಾಳೆ ಆಗಲ್ಲ ಎರಡು ಕೈಯಲ್ಲಿ ಚಪಾಳೆ ಆಗ್ತೈತೆ ಬೈದಿದ್ದೀರೇ ನನಗೆ ಗೊತ್ತಿಲ್ಲ ಬೈದಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ನನ್ಗೇನು ಒಂದ್ ಕೈಯಲ್ಲಿ ಏನು ಚಪ್ಪಾಳೆ ಆಗಲ್ಲ ಅದರಿಂದ ತಪ್ಪು ಅವರು ತಪ್ಪು ಮಾಡಿದ್ದಾರೆ ಇವರು ತಪ್ಪು ಮಾಡಿರ್ತಾರೆ ಅದನ್ನ ತೀರ್ಮಾನ ಮಾಡಕ್ಕೆ ಸಭಾಪತಿಗಳಿದ್ದಾರೆ ಅವ್ರು ತೀರ್ಮಾನ ಮಾಡಬೇಕು ಪೊಲೀಸ್ ಸ್ಟೇಷನ್ ಅವ್ರಿಗೂ ಸರ್ಕಾರ ಅಧಿಕಾರ ದುರುಪಯೋಗ ಮಾಡ್ಕೊಂಡ್ರು ಈ ತರ ಟಾರ್ಚರ್ ಮಾಡುವಂತ ಒಳ್ಳೆ ಕ್ರಮ ಜನಪ್ರಿಯ ನ್ಯಾಯಾಲಯ ಬೆಂಗಳೂರಿಗೆ ಹೋಗ್ತೀರಿ ಈಗಾಗಲೇ ಲಾಯರ್ಸ್ ಜೊತೆ ಮಾತಾಡಿದಿರಿ ಬೆಳಿಗ್ಗೆ ಲಾಯರ್ಸ್ ಅಟೆಂಡ್ ಮಾಡ್ತಾರೆ ಎಷ್ಟು ಪ್ರತಿಪಕ್ಷ ನಾಯಕ ಆರ್ಶಕ್ ಅವ್ರ ಹೆಸರು ಅಂತ ಕ್ಯಾಮ್ ಸಚಿವ ಅನಿಲ್ ಕಾಜ್ಗಾರ್ ಎಸ್ ಮಾನ್ಯ ಸಭಾಧ್ಯಕ್ಷರಾದ ಬಸವರಾಜ್ ಹೊರಟ್ಟಿ ಅವರು ಇದ್ರ ಬಗ್ಗೆ ವಿಚಾರಣೆ ಮಾಡಿ ಯಾವ್ದು ಸಾಕ್ಷಾಧಾರಿ ಇಲ್ಲ ಅನ್ನೋದಕ್ಕ ಇಬ್ರು ಕೂಡ ಇದನ್ನ ಹೊಂದ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅಲ್ಲೇ ಮುಗಿಸಿದ್ರು ಟಿ ಅವರು ಕನ್ಸರ್ಟ್ ಪೊಲೀಸ್ ಸೀನಿಯರ್ ಪೊಲೀಸ್ ಆಫೀಸರ್ನ ಕರೆಸು ಕರೆಸಿ ಸಿಟಿ ಅವ್ರನ್ನ ಸುರಕ್ಷಿತವಾಗಿ ಚಿಕ್ಕಮಗಳೂರು ತನಕ ಮುಟ್ಟಿಸಿ ಬರಬೇಕು ಅಂತ ಹೇಳಿದ್ರು ಕಾಂಗ್ರೆಸ್ಸಿನ ಗುಂಡಾಗಳು ಅಟ್ಯಾಕ್ ಮಾಡಕ್ ಬಂದಾಗ ಅತ್ಯಂತ ಅವ್ಯಾಚ ಶಬ್ದದಿಂದ ಅವ್ರನ್ನ ಬೈದು ಅವರ ಜೀವಕ್ಕ ತೊಂದರೆ ಉಂಟು ಮಾಡುವಂತ ಕೆಲಸ ಮಾಡಿದ್ದಾರೆ ಸಿಟಿ ರವಿ ಅವ್ರದ್ದು ಕಂಪ್ಲೇಂಟ್ ಇನ್ನು ಅವ್ರು ಕೊಡ್ತಿದ್ದಾರ ಅದಾದ್ಮೇಲೆ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ ಚೂಡಿ ಸೆಕ್ಷನ್ ಅಲ್ಲಿ ಬರುತ್ತೆ ಅದರಿಂದಾಗಿ ನಾಳೆ ಅವ್ರನ್ನ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಈಗ ಕರ್ಕೊಂಡು ಹೋಗ್ತಾರೆ ಈಗ ಯಾರು ಯಾರು ಏನಂದ್ರು ಅಲ್ಲಿ ಗೊತ್ತಾಗ್ಲಿಲ್ಲ ಕಿರ್ಚಾಡ್ತಾ ಇತ್ತು ಅಲ್ವಾ ಅಂತದ್ರಲ್ಲಿ ನಮ್ಗೆ ಏನು ಗೊತ್ತಿಲ್ಲ ನೋಡಿ ನಮ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಗೌರವ ಇದೆ ನಾವು ಎಷ್ಟೋ ಸಾರಿ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ನೀವು ಕೇಳಿ ನನಗಿನ್ನ ಚಿಕ್ಕವ್ರು ಅವರು ಆದರೂ ನಾವು ಮಾತಾಡುವಾಗ ಅವರಿಗೆಲ್ಲ ನಾವು ಅಕ್ಕ ಏನಾಗಿ ಹೇಗಿದ್ದೀರಿ ಅಂತೀವಿ ಅದೇ ಥರ ಅವರು ಕೂಡ ಅಷ್ಟೇ ಗೌರವದಿಂದ ಅಣ್ಣ ಚೆನ್ನಾಗಿದ್ದೇನೆ ಅಂತಾರೆ ಸೊ ಈ ರೀತಿ ಇರುವಾಗ ನಾವು ಆ ರೀತಿ ಮಗ ಮ ಹೆಣ್ಮಕ್ಳನ್ನ ನಾವು ಅದು ಆಗೋದಿಲ್ಲ ಆದರೂ ಕೂಡ ಇದು ಏನು ಘಟನೆ ಆಗಿದೆ ಈಗ ಎಲ್ಲ ಹುಡುಕಿದ್ರು ಅಲ್ಲಿ ಅಲ್ಲೇನು ಇಲ್ಲ ಅಂತೇಳಿ ಅಲ್ಲ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಆಗಬೇಕು ನೋಡಿ ಯಾರು ಅವ್ರಿಗೆ ಅಗೌರವ ತೋರಿಸೋದು ನಮಗೂ ಅದು ಸರಿಯಾದ ಇದಲ್ಲ ಆದ್ರಿಂದಾಗಿ ಇಲ್ಲಿ ರೂಲಿಂಗ್ ಏನ್ ಕೊಟ್ರು ಸಭಾಪತಿಗಳು ಅದು ಕೂಡ ಮುಖ್ಯ ಆಗುತ್ತೆ ಅದಿದ್ರೆ ಇನ್ವೆಸ್ಟಿಗೇಷನ್ ಆಗುತ್ತೆ ಯಾರೇ ತಪ್ಪು ಮಾಡಿದ್ರು ಕೆಲವೇ ಕ್ಷಣಗಳಲ್ಲಿ ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಕರೆತರಲಾಗುತ್ತೆ ಅಂದ್ರೆ ಅಲ್ಲಿಂದ ಹೊರಡ್ತಾರೆ ಖಾನಾಪುರ ಠಾಣೆಯಿಂದ ಸಿಟಿ ರವಿ ಕರ್ಕೊಂಡು ಪೊಲೀಸರು ಹೊರಡ್ತಾರೆ ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗುತ್ತೆ ಎಲ್ಲ ನಾಯಕರು ಬಿಜೆಪಿಯ ನಾಯಕರೆಲ್ಲರೂ ಸುನಿಲ್ ಕುಮಾರ್ ಸೇರಿದಂತೆ ಎಲ್ಲ ನಾಯಕರು ಪೊಲೀಸ್ ಸ್ಟೇಷನ್ ಮುಂದೆ ಇರೋದನ್ನ ನೀವು ನೋಡ್ತಾ ಇದ್ದೀರಾ ಕೆಲವಾದಿ ನಾರಾಯಣ ಸ್ವಾಮಿ ಸೇರಿದಂತೆ ಆರ್ ಅಶೋಕ್ ಎಲ್ಲರೂ ಕೂಡ ಪೊಲೀಸ್ ಠಾಣೆ ಮುಂಭಾಗದಲ್ಲಿರೋದನ್ನ ನೀವು ನೋಡ್ತಾ ಇದ್ದೀರಿ ಇನ್ನೇನು ಬೆಂಗಳೂರಿಗೆ ಹೊರಡ್ತಾರೆ ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆ ಹಾಜರುಪಡಿಸೋದಿದೆ ಅವಾಚ್ಯ ಶಬ್ದ ನಿಂದನೆಯ ಪ್ರಕರಣದಲ್ಲಿ ಸಿಟಿ ರವಿ ಬಂಧನ ಆಗಿದೆ ಖಾನಾಪುರ ಠಾಣೆಯಲ್ಲಿ ವಿಚಾರಣೆ ನಡೆದಿದೆ ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ ಹೊರಡಲಾಗುತ್ತೆ ಇನ್ನು ಸಿಟಿ ರವಿ ಬಂಧನದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಸಿರಿದಿದ್ದಾರೆ ನಾಳೆ ಚಿಕ್ಕಮಗಳೂರು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಬಿಜೆಪಿ ನಾಯಕರು ಸಿಟಿ ರವಿ ಮನೆಯಲ್ಲಿ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಮೀಟಿಂಗ್ ಆಗಿದೆ ಕಾರ್ಯಕರ್ತರ ಜೊತೆ ಸಭೆ ನಡೆಸಿದ್ದಾರೆ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ನಾಳೆ ಚಿಕ್ಕಮಗಳೂರು ಬಂದ್ ಮಾಡುವ ಬಗ್ಗೆ ಸಭೆಯಲ್ಲಿ ಪ್ಲಾನ್ ಮಾಡಿಕೊಳ್ಳಲಾಗಿದ್ದು ಮುಂಜಾಗ್ರತಾ ಕ್ರಮವಾಗಿ ಚಿಕ್ಕಮಗಳೂರು ನಗರದಲ್ಲಿ ಬಾರ್ಗಳು ಬಂದ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಟಯರ್ ಸುಟ್ಟು ಸರ್ಕಾರದ ವಿರುದ್ಧ ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡಿದ್ದಾರೆ ಹಿಂದೂ ಪರ ಸಂಘಟನೆಗಳು ಪ್ರೊಟೆಸ್ಟ್ ನಡೆಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ ಸಿಟಿ ರವಿ ಫೋಟೋ ಹಿಡಿದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇನ್ನು ನಾಳೆ ಚಿಕ್ಕಮಗಳೂರು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಬಿಜೆಪಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಸಿಟಿ ರವಿ ಮನೆಯಲ್ಲೇ ಒಂದು ಮೀಟಿಂಗ್ ನಡೆದಿದೆ ಆ ಮೀಟಿಂಗ್ನಲ್ಲಿ ನಾಳೆಯ ಬಂದ್ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಬಂದ್ಗೂ ಮುಂಚೆ ಹಿಂದೂಪರ ಸಂಘಟನೆಗಳು ಪ್ರೊಟೆಸ್ಟ್ ನಡೆಸಿರೋದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಹಿಂದೂ ಪರ ಸಂಘಟನೆಗಳು ಪ್ರೊಟೆಸ್ಟ್ ನಡೆಸ್ತಾ ಇರೋದನ್ನ ನೋಡ್ತಾ ಇದ್ದೀರಾ ನಾಳೆನೂ ಕೂಡ ಬಂದ್ ನಡೆಸೋದಕ್ಕೆ ಸಿದ್ಧತೆಗಳನ್ನ ನಡೆಸಿಕೊಂಡಿದ್ದಾರೆ ಚಿಕ್ಕಮಗಳೂರು ಬಂದ್ಗೆ ಸಿದ್ಧತೆಗಳು ನಡೀತಾ ಇದೆ ಮತ್ತೊಂದು ಕಡೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸಿಟಿ ರವಿ ಅವರನ್ನ ಹಾಜರುಪಡಿಸಲಾಗುತ್ತೆ ಖಾನಪುರ ಠಾಣೆಯ ಮುಂಭಾಗ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ ಬಂಧನಕ್ಕೆ ಬಿಜೆಪಿ ನಾಯಕರು ಠಾಣೆಯ ಮುಂಭಾಗದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬೆಂಗಳೂರಿಗೆ ಶಿಫ್ಟ್ ಮಾಡೋದಕ್ಕೆ ಪೊಲೀಸ್ ಇರುವ ಒಂದ್ ಕಡೆ ಸಿದ್ಧತೆ ಮಾಡ್ತಾ ಇದ್ರೆ ಅದೇ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಬಂಧಿಸಿ ವಿಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಹೋರಾಟಗಾರರ ಮೇಲೆ ಲಾಠಿ ಬೀಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ವಿಕಾರ ಅಧಿಕಾರ ಗುಂಡಾಗ ಸುವರ್ಣಸೌಧ ಒಳಗೆ ಬಿಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಕಾರ್ಯಕರ್ತರು ಜಮಾಯಿಸಿದ್ದಾರೆ ನಾಯಕರಿದ್ದಾರೆ ಇವರೆಲ್ಲರೂ ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಠಾಣೆ ಮುಂಭಾಗದಲ್ಲಿ ಕೂತು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಪೊಲೀಸರು ಬೆಂಗಳೂರಿಗೆ ಸಿಟಿ ರವಿಯನ್ನ ಶಿಫ್ಟ್ ಮಾಡೋದಕ್ಕೆ ಸಿದ್ಧತೆಗಳನ್ನ ನಡೆಸ್ಕೊಳ್ತಾ ಇದ್ದಾರೆ ಇನ್ನೊಂದು ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ ಪ್ರತಿ ದೂರು ದಾಖಲಿಸ್ತಾ ಇದ್ದಾರೆ ಪ್ರತಿ ದೂರು ಬರೆಸ್ತಾ ಇದ್ದಾರೆ ಇದರ ಜೊತೆಗೆ ವಕೀಲರ ಜೊತೆ ಚರ್ಚೆ ಮಾಡಿದ್ದಾರೆ ಮುಂದಿನ ನಡೆ ಏನಾಗಿರ್ಬೇಕು ಅಂತ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ಸಿದ್ಧತೆಗಳನ್ನ ನಡೆಸ್ಕೊಂಡಿದ್ದಾರೆ ಅಂದ್ರೆ ಈ ಇಡೀ ಪ್ರಕರಣವನ್ನ ರದ್ದು ಮಾಡುವಂತೆ ಕೋರಿ ಹೈಕೋರ್ಟ್ ಮುಂದೆ ಹೋಗೋದಕ್ಕೆ ಸಿಟಿ ರವಿ ವಕೀಲರ ಜೊತೆ ಚರ್ಚೆ ನಡೆಸ್ತಾ ಇದ್ದಾರೆ ಮತ್ತೊಂದು ಕಡೆ ಖಾನಾಪುರ ಪೊಲೀಸ್ ಠಾಣೆಯಿಂದ ಲೈವ್ ವಿಜುವಲ್ಸ್ ಇದು ಬಿಜೆಪಿ ನಾಯಕರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಆದ್ರೆ ಹಿರೇಬಾಗೇವಾಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ ಹಾಗಾಗಿ ಖಾನಾಪುರ ಠಾಣೆಗೆ ಅವರನ್ನ ಕರ್ಕೊಂಡು ಬರ್ತಾರೆ ಸಿಟಿ ರವೀನಾ ಸುವರ್ಣ ಸೌಧದ ಮೆಟ್ಟಿಲಿನ ಮೇಲೆ ಪ್ರಕರಣ ಮಾಡ್ತಾ ಇದ್ದ ಸಿಟಿ ರವಿನಾ ಪೊಲೀಸರು ಅರೆಸ್ಟ್ ಮಾಡಿ ಖಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ ಈಗ ಸಿಟಿ ರವಿನಾ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಬೆಂಗಳೂರಿಗೆ ಶಿಫ್ಟ್ ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಾಗಿದೆ ಹಾಗಾಗಿ ಸಿಟಿ ರವಿನ ಬೆಂಗಳೂರಿಗೆ ಕರ್ಕೊಂಡು ಬರೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಕರ್ಕೊಂಡು ಬರೋದಕ್ಕೆ ಹೊರಟಿದ್ದಾರೆ ಈಗಾಗಲೇ ಖಾನಾಪುರ ಠಾಣೆಯ ಮುಂಭಾಗದ ಲೈವ್ ವಿಜುವಲ್ಸ್ ಒಂದು ಕಡೆ ನಾಯಕರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇನ್ನೊಂದು ಕಡೆ ಹಿರಿಯ ಅಧಿಕಾರಿಗಳು ಈಗ ಠಾಣೆಯಿಂದ ಹೊರಗೆ ಬಂದಿದ್ದಾರೆ ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧತೆಗಳು ಮುಗಿದಿವೆ ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಅವರನ್ನ ಹಾಜರುಪಡಿಸಬೇಕಾಗತ್ತೆ ಹಾಗಾಗಿ ರಾತ್ರಿಯೇ ಬೆಂಗಳೂರಿಗೆ ಶಿಫ್ಟ್ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಸಿದ್ಧವಾಗಿದೆ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ಲಿ ಪೊಲೀಸ್ ಠಾಣೆಯ ಮುಂದೆ ಇರೋ ಜನರನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ ಅಡೆತಡೆ ಇಲ್ಲದೆ ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಕರೆದುಕೊಂಡು ಹೋಗೋದಕ್ಕೆ ಪೊಲೀಸ್ ಠಾಣೆಯ ಎದುರುಗಡೆ ನಿಂತು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಧಿಕ್ಕಾರ ಕೂಗ್ತಾ ಇದ್ದಾರೆ ಅದನ್ನ ನೀವು ಕೂಡ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನ ಸಿಡಿ ರವಿ ಬೆಂಬಲಿಗರು ಬಿಜೆಪಿಯ ನಾಯಕರು ಕೂಗುತ್ತಾ ಇದ್ದಾರೆ ಮತ್ತೊಂದು ಕಡೆ ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡೋದಕ್ಕೆ ತಯಾರಿ ನಡೆದಿದೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಜೈ ಶ್ರೀರಾಮ್ ಘೋಷಣೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ನಾವು ನೋಡ್ತಾ ಇದ್ದೀವಿ ಇನ್ನು ಕೆಲವೇ ಹೊತ್ತಿನಲ್ಲಿ ಸಿಟಿ ರವಿ ಅವರನ್ನ ಹೊರ ಕರ್ಕೊಂಡು ಬರ್ತಾರೆ ಬೆಂಗಳೂರಿಗೆ ಕರ್ಕೊಂಡು ಹೊರಡ್ತಾರೆ ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಅವರನ್ನ ಹಾಜರುಪಡಿಸುತ್ತಾರೆ ಮತ್ತೊಂದು ಕಾನೂನು ಮತ್ತೊಂದು ಕಡೆ ಕಾನೂನು ಹೋರಾಟಕ್ಕೆ ಸಿಟಿ ರವಿ ಕೂಡ ರೆಡಿಯಾಗಿದ್ದಾರೆ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ಸಿದ್ಧತೆಗಳನ್ನ ನಡೆಸಿಕೊಂಡಿದ್ದಾರೆ ಅಂದ್ರೆ ಈ ಪ್ರಕರಣನ ರದ್ದುಗೊಳಿಸಬೇಕು ಅಂತ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ಸಿಟಿ ರವಿ ರೆಡಿ ಆಗಿದ್ದಾರೆ ಇನ್ನೊಂದು ಕಡೆ ಪ್ರತಿ ದೂರನ್ನ ಕೂಡ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರು ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಅಂತ ಪ್ರತಿ ದೂರನ್ನ ಕೂಡ ದಾಖಲಿಸೋದಕ್ಕೆ ಸಿಟಿ ರವಿ ಮುಂದಾಗಿದ್ದಾರೆ ಅಯ್ಯಯ್ಯೋ ಅಯ್ಯಯ್ಯೋ ಇದು ಏಷ್ಯಾ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ಸುವರ್ಣ ನ್ಯೂಸ್